ಎಲ್ರಿಗೂ ನಮಸ್ಕಾರ, ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿನ್ನೆ ಫುಲ್ಲು ಬಿಜಿ. ಏನಂತ ಅಂದರೆ, ನಿನ್ನೆ ಸಂಕ್ರಾಂತಿ ಹಬ್ಬ ಅಲ್ಲ, ಅದಕ್ಕೆ ಕಡಲೆಕಾಯಿ ತಿಂದಿದ್ದು ತಿಂದಿದ್ದೆ, ಅವರೆಕಾಯಿ ತಿಂದಿದ್ದು ತಿಂದಿದ್ದೆ, ಗೆಣಸು ಕಬ್ಬು ಎಲ್ಲ ತಿಂದ್ಬಿಟ್ಟೆ. ಚೆನ್ನಾಗಿ ತಿಂದು ಚೆನ್ನಾಗಿ ನಿದ್ದೆ ಮಾಡಿದೆ. ನೀವು ಅವರೆಕಾಯಿ, ಗೆಣಸು, ಕಡಲೆಕಾಯಿ ಎಲ್ಲ ತಿಂದ್ರೆ ಚೆನ್ನಾಗಿ. ಅಯ್ಯೋ, ನನ್ನ ಪಾಟ್ ಬೇಡ. ರಾತ್ರಿ ಎಲ್ಲನ ತಿಂದು ಹೊಟ್ಟೆನೇ ಸರಿ ಇಲ್ಲ, ಆಗ್ಲೆಲ್ಲ ಬಾತ್ರೂಮ್ಗೆ ಹೋಗ್ತೀನಿ ನಾನು. ನನ್ನಂಗೆ ಯಾರ್ಯಾರಿಗಾಗೈತೋ ಏನೋ. ಹೌದು, ನಮ್ಮ ಗುಂಡಜ್ಜಿ ಹತ್ತೋತು, ಬೆಳಗ್ಗೆಯಿಂದ ಕಾಣಿಸ್ತಲೇ ಇಲ್ವಲ್ಲ. ಗುಂಡಜ್ಜಿ, ಗುಂಡಜ್ಜಿ, ನನ್ನ ಗುಂಡಜ್ಜಿ, ನನ್ನ ಪ್ರೀತಿಯ ಗುಂಡಜ್ಜಿ, ಎಲ್ಲಿ ಹೋಗಿರುವೆ ನನ್ನ ಬಿಟ್ಟು, ಬೇಗ ಬಾರಜ್ಜಿ. ಹತ್ತೋತು ಇವಜ್ಜಿ, ಎಲ್ಲೂ ಕಾಣಿಸ್ತಿಲ್ವಲ್ಲ. ಫೋನ್ ಮಾಡ್ತೀನಿ. Tin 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 tin. ನಮ್ಮ ಅಜ್ಜಿ ರಿಂಗ್ ಟೋನ್ ನೋಡಿ ಹಂಗೆ ಕಣಿಗೆ. ಹಲೋ, ಎಲ್ಲಿಜ್ಜ? ಬೆಳಗ್ಗೆ ಎದ್ದು ಹುಡುಕ್ತಿದ್ದೀನಿ ಆವಾಗಿಂದಾನೆ, ಮನೆ ಕಾಣಿಸ್ತಿಲ್ಲ, ಹತ್ತೋಗಿಜ್ಜ. ಏ ಪಾಪ, ಹನುಮಂತಜ್ಜಂಗೆ ಜಾಸ್ತಿ ಹುಷಾರಿಲ್ಲ ಕಣೋ. ಯಾರಂಗಂದ್ರೆ ಅದಕ್ಕೆ ಬಂದೆ ಇವ್ರ ಮಂತಕ್ಕೆ. ಹ? ಏನ್ ಹುಷಾರಿಲ್ಲ?
ಏ, ನೆನೆ ಕಡ್ಲೆಕಾಯಿ ಗೆಣಸು ಅವರೆಕಾಯಿ ತಿಂದು ಜಾಸ್ತಿ ತಿಂದೈತೆ, ಅದು ಮಂದಾಗ್ಬಿಟ್ಟು ವಾಂತಿ ಬೇದಿ ಸ್ಟಾರ್ಟ್ ಆಗ್ಬಿಟ್ಟೈತೆ. ರಾತ್ರಿ ಎಲ್ಲ ಪಾಪ ಸುಸ್ತಾಗ್ಬಿಟ್ಟೈತೆ ಹನುಮಂತಜ್ಜ.
ಅಯ್ಯೋ, ಹೆಂಗ ನನಗೆ ಒಂದು ಮೂರ್ ನಾಲ್ಕು ಸಲ ಬೇದಿ ಆತಷ್ಟೇ. ಈ ಜಾಸ್ತಿ ಆಗಿದ್ರೆ ಅಷ್ಟೇ ನನ್ ಕತಿ. ಇರು ಅಜ್ಜಿ, ನಾನು ಬರ್ತೀನಿ. ಎಲ್ಲ ನಾನೇ ಬರ್ತೀನಿ ಇರು ಪಾಪ. ಏ, ನಾನ್ ತಾತ ನೋಡ್ಬೇಕು, ಬರ್ತೀನಿ ಇರು. ಪಾಪ ಹನುಮಂತಜ್ಜಂಗೆ ವಾಂತಿ ಬೇದಿ ಆಗೈತಂತೆ. ನನ್ಗೆ ಮೂರ್ ನಾಲ್ಕು ಸಲ ಬೇದಿ ಆಗಿದ್ಕೆ ಸ್ವಲ್ಪ ಸುಸ್ತು. ಪಾಪ ತಾತ ಹೆಂಗ್ ತಡ್ಕೊಂಡೈತೋ ಏನೋ, ವಯಸ್ಸಾಗಿರೋ ಜೀವ. ಹೋಗಿ ನೋಡ್ಕೊಂಡ್ ಬರ್ತೀನಿ. ಅಲ್ಲ ಕಣ ಹನುಮಂತಜ್ಜ, ಒಂದೀಟನ ಭಯಭಕ್ತಿ ಐ ನಿಂಗೆ? ಆ? ಒಂದಿಷ್ಟು ಕಡಿಮೆ ತಿನ್ಬೇಕು ತಾನೆ? ವಯಸ್ಸಾಯತೆ, ಜೀರ್ಣ ಮಾಡ್ಕೊಂಬಕ್ ಆಗಲ್ವಲ್ಲ. ನೀನೇ ಆ ಸಿಕ್ಕಿವಂತ ಗೆಣಸು, ಅವರೆಕಾಯಿ, ಕಡ್ಲೆಕಾಯಿ ಚೆನ್ನಾಗಿ ತಿಂದು ಎಂತ ಕೆಲಸ ಮಾಡ್ಕೊಂಡಿದ್ದೆ ನೋಡು.
ಬೈಯ ಗುಂಡಕಯ್ಯ, ನಾನು ಹೇಳಿದ್ ನಮ್ಮ ಮಾತು ಕೇಳಲಿಲ್ಲ. ಅವ್ರು ಇವರು ಎಲ್ಲ ಕೊಟ್ರು ಅಂತ ಸರಿಯಾಗಿ ತಿಂದೈತಿ ವಜ್ಜ.
ಅಯ್ಯ, ಏನ್ ಮಾಡೋಣ, ವರ್ಷಕ್ಕೊಂದು ಬರೋದೊಂದು ಹಬ್ಬ ಅಂತಂದು ಏನೋ ಒಂದಿಟ್ಟು ತಿಂದಿ. ರಾತ್ರೆಲ್ಲ ಆಗ್ಲಿಲ್ಲಮ್ಮ ನನ್ನ ಕೈಲಿ, ಯಪ್ಪ.
ನೋಡು ಪಾಪ, ಆ ರಾತ್ರೆಲ್ಲ ಆ ರಂಗಮ್ಮಂಗೆ ನಿದ್ದೆ ಇಲ್ಲ.
ಆತೆಲ್ಲ ಕಣ್ಣು ಮುಚ್ಚಿಲ್ಲ ಗುಂಡಕಯ್ಯವು.
ನನ್ನ ಪರಿಸ್ಥಿತಿ ಹಂಗಿತ್ತು.
ಅಜ್ಜಿ, ಯಾಕಲ್ಲ ಪಾಪ ಮಂತಾಗಿರೋ ಅಂದ್ರೆ ಓಡ್ ಬಂದ್ಯಾನಿ. ಆತ ಸುಸ್ತೈತೆ ಅಂತ ಅಂದಲ್ಲ, ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಸರ್ಬತ್ ಮಾಡ್ಕೊಂಡ್ ಬಂದಿದ್ದೀನಿ, ಸಕ್ಕರೆ ಹಾಕೊಂಡು ಆ, ತಾತನ್ ಕುಡ್ಸಕ್ಕಿ. ನೋಡ್ದೆ ಹನುಮಂತಜ್ಜನ ಮೇಲೆ ಏನ್ ಪ್ರೀತಿ.
ತಾತ, ತಾತ.
ಹೇಳ ಪಾಪ.
ತಾತ, ಜ್ಯೂಸ್ ತಂದಿದ್ದೀನಿ ನಿಂಗೆ, ನಿಂಬೆಹಣ್ಣಿನ ಜ್ಯೂಸು ಕುಡಿ. ನೋಡನ್ಮಂತಜ್ಜ, ಆ ಹುಡುಗನ ಒಂದೊಂದ್ಸಲಿ ಬೈತೆ. ಆ ಎಷ್ಟು ಆಸೆಯಿಂದ ಮಾಡ್ಕೊಂಬಂದೈತಿ.
ಪಾಪ, ಒಂದೊಂದ್ಸಲಿ ಬೈತೀನಿ. ಆದ್ರೂ ಅವನಿಗೆ ನಾನಂದ್ರೆ ಸಖತ್ ಇಷ್ಟ, ಅವನಂದ್ರೆ ನಂಗೂ ಇಷ್ಟನೇ. ಒಂದೊಂದ್ಸಲಿ ಮಾಡ ತರ್ಲಿಗೆ ಅಂಗ್ರಿಯಾಗಾಡ್ತೀನಿ ಅಷ್ಟೇ.
ತಗೊಂಡ್ ಕುಡಿ. ಅಲ್ಲ ತಾತ, ನೀನ್ ಯಾಕೆ ಅಷ್ಟೊಂದು ತಿಮ್ಮಕ್ ಹೋದೆ? ವಯಸ್ಸಾಗೈತೆ ತಾನೇ, ನಿಂಗೆ ಗೊತ್ತಾಗಲ್ಲ ನಿನಗೊಂದಿಷ್ಟನು? ನೀನು ನಮ್ಮಂತರಿಗೆ ಹೇಳ್ಬೇಕಪ್ಪ. ನೀನು ನೋಡಿ ಇಂಥ ಕೆಲಸ ಮಾಡ್ಕೊಂಡಿದ್ದ. ನನ್ಗೂ ರಾತ್ರಿ ಮೂರ್ನಾಲ್ಕು ಸಲ ಬೇದಿ ಆತು, ಸ್ವಲ್ಪ ಸುಸ್ತಾತು. ನಿನಗೆ ವಾಂತಿ ಬೇದಿ ಐತೆ ಪಾಪ, ನೀನ್ ಹೆಂಗ್ ತಡ್ಕೋಬೇಕು ಪಾಪ.
ಏನ್ ಮಾಡತ್ ಪಾಪ.
ನಿಧಾನ ಕುಡಿತಾತ.
ಹ್ಮ್, ಸಾಕು ಪಾಪ, ನನ್ನ ಕೈಲಿ ಆಗಲ್ಲ.
ಕುಡಿತಾತ, ಎಲ್ತಿಗೆ ಒಳ್ಳೇದು, ಕುಡಿ ಹನುಮಂತಜ್ಜ.
ಇಲ್ಲಮ್ಮ, ಆಗಲ್ಲ, ಯಾಕ ವಾಂತಿ ಬರಂಗ್ ಹೋಗ್ತೈತಿ. ಆಮೇಲೆ ಕುಡಿತೀನಿ, ಅಲ್ಲಿ ಪಾಪ.
ಸರಿ, ಏನಮ್ಮ ಚೆನ್ನಾಗಾಗ್ಲಿಲ್ಲ ರಂಗಮ್ಮ, ಆಸ್ಪತ್ರೆ ಕರ್ಕೊಂಡು ಹೋಗ್ ಬಾ. ಹ್ಞೂ ರಂಗಕಯ್ಯ, ನಮ್ ಚಿಂಟನ್ನು ಜೊತೆ ಕರ್ಕೊಂಡು ಹೋಗ್ರಿ. ಹ್ಞೂ ತಾತ, ಬರ್ತೀನಿ ಬೇಕಾರೆ.
ಹ್ಞೂ, ಸರಿನಪ್ಪ, ಆಯ್ತು, ಹೋಗೋಣ ಹೇಳು.